Video ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಹಿಂದಿನ ಎರಡು ವಿಡಿಯೋಗಳನ್ನು ನಾನು ಲೆಟರ್ಗಳ ಬಗ್ಗೆ, ಅಂದರೆ ನಿಮ್ಮ ಹೆಸರು ಯಾವ ಒಂದು ಅಕ್ಷರಗಳಿಂದ ಶುರುವಾಗುತ್ತೋ ಅದರ ಮೇಲೆ ನಿಮ್ಮ ಒಂದು ಗುಣ ಸ್ವಭಾವಗಳು ಹೇಗಿರುತ್ತೆ, ನಿಮ್ಮ ಒಂದು ಕ್ವಾಲಿಟೀಸ್ ಹೇಗಿರುತ್ತೆ ಎಲ್ಲವನ್ನು ಕೂಡ ನಾನು ಹೇಳಿದೆ. ಅದರಲ್ಲೂ ಕೂಡ ಇನ್ ಹಿಂದಿನ ಎರಡು ವಿಡಿಯೋದಲ್ಲಿ ಪಿ ಹಾಗೂ ಎಸ್ ಅಕ್ಷರದ ಒಂದು ವಿಡಿಯೋಗಳನ್ನ ಈಗಾಗಲೇ ಮಾಡಿದ್ದೀನಿ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಾನು ಆರ್ ಅಕ್ಷರದಿಂದ ಶುರುವಾಗುವಂತಹ ಹೆಸರಿನವರ ಒಂದು ಗುಣ ಸ್ವಭಾವ ಗುಣ ಸ್ವಭಾವಗಳು ಹೇಗಿರುತ್ತೆ, ಹಾಗೆ ಅವರ ಕ್ವಾಲಿಟೀಸ್ ಏನಿರುತ್ತೆ, ಅಥವಾ ಅವರ ಒಂದು ಜೀವನದಲ್ಲಿ ಯಾವ ಯಾವ ರೀತಿಯಾದಂಥ ಒಂದು ಒಳ್ಳೆಯ ಫಲಗಳು ಸಿಗುತ್ತೆ, ಯಾವ ಒಂದು ವಿಷಯದಲ್ಲಿ ಇವರು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ತನ್ನಲ್ಲಿ, ಅಂದರೆ ಸೆಲ್ಫ್ ಇಂಪ್ರೂವ್ ಇಂಪ್ರೂವ್ಮೆಂಟ್ ಯಾವುದರಲ್ಲಿ ಮಾಡ್ಕೊಬೇಕು ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಬೇರೆ ಲೆಟ್ರು ಏನಾದರೂ ಆಗಿದ್ರೆ ನಿಮ್ಮ ಹೆಸರು ಕೆಳಗಡೆ ಪ್ಲೇಲಿಸ್ಟ್ ಇರುತ್ತೆ, ಯಾವುದೆಲ್ಲ ಮಾಡಿದ್ದೀನಿ ಅದರದೆಲ್ಲ ಪ್ಲೇಲಿಸ್ಟ್ ಇರುತ್ತೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಬೋದು. ಇನ್ನು ಈ ವಿಡಿಯೋದಲ್ಲಿ ಆರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಆರ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹೆಸರು ಏನು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ಬೇರೆ ಅಕ್ಷರದಿಂದ ನಿಮ್ಮ ಹೆಸರು ಶುರು ಶುರುವಾಗುತ್ತೆ ಅಂದರೆ ಅದನ್ನು ಕೂಡ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಯಾವುದಕ್ಕೆ ಜಾಸ್ತಿ ಕಮೆಂಟ್ಸ್ ಬರುತ್ತೋ ನಾನು ಅದ್ರ ಮೇಲೆ ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಸೊ ಹಾಗಾಗಿ ಇವೆಲ್ಲವನ್ನು ಮಾಡಿ. ವಿಶೇಷವಾಗಿ ಆರ್ ಬಗ್ಗೆ ಹೇಳೋದಾದರೆ ಇಂಗ್ಲೀಷ್ ಆಲ್ಫಾಬೆಟ್ ವೈಸ್ ಅಂತ ಬಂದಾಗ ಇದು ಹದಿನೆಂಟನೇ ಒಂದು ಹದಿನೆಂಟನೇ ಲೆಟರ್ ಆಗಿರುತ್ತೆ. ವಿಶೇಷವಾಗಿ ಈ ಒಂದು ಲೆಟರ್ನ ಒಂದು ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ವ್ಯಕ್ತಿಗಳ ಒಂದು ವಿಶೇಷತೆ ಏನಪ್ಪ ಅಂದರೆ, ನಿಮಗೆ ಹದಿನೆಂಟು ಅಂತ ಬಂದಾಗ ಒನ್ನು ಸೂರ್ಯ, ಹಾಗೆ ಎಂಟು ಶನಿ, ಈ ಎರಡರ ಒಂದು ಪ್ರಭಾವ ಕೂಡ ಇರುತ್ತೆ ನಿಮಗೆ. ತಂದೆ ಮಗ ನಿಮಗೆ ಗೊತ್ತಿರ್ಬೋದು, ಇವರ ಇಬ್ಬರ ಒಂದು ಪ್ರಭಾವ ಇರುತ್ತೆ. ಸ್ಪೆಷಲಿ ಒನ್ ಅಂತ ಬಂದಾಗ ನಿಮಗೆ ಸ್ವಲ್ಪ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ಅಂದರೆ ಧೈರ್ಯ ಸ್ವಲ್ಪ ಚೆನ್ನಾಗಿರುತ್ತೆ, ಧೈರ್ಯ ಜಾಸ್ತಿ ಇರುತ್ತೆ ನಿಮಗೆಲ್ಲ ವಿಷಯದಲ್ಲೂ, ಎಲ್ಲದರಲ್ಲೂ ಮುನ್ ಮುನ್ನುಗ್ಗಬೇಕು ಅಂತ ಹೋಗ್ತೀರಾ. ಇದೊಂದು ತುಂಬ ಒಂದು ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮಗೆ ಶನಿಯ ಒಂದು ಪ್ರಭಾವ ಕೂಡ ನಿಮ್ಮ ಮೇಲೆ ಇದೆ. ಶನಿ ನಿಮ್ಮ ಶನಿಯ ಶನಿಗ್ರಹದ ಪ್ರಭಾವ ನಿಮ್ಮ ರಾಶಿ ಮೇಲಾಗಲಿ ನಿಮ್ಮ ಹೆಸರ ಮೇಲಾಗಲಿ ಯಾವುದೇ ರೀತಿಯಲ್ಲಾದರೂ ನಿಮಗೆ ಪ್ರಭಾವ ಇತ್ತು ಅಂದರೆ ಅವರ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸ್ವಲ್ಪ ಸ್ಲೋ ಆಗಿ ಸಿಗುತ್ತೆ. ಸ್ಲೋ ಅಂತ ಹೇಳೋಕ್ಕಾಗಲ್ಲ, ನೀವು ತುಂಬ ಹಾರ್ಡ್ ವರ್ಕ್ ಮಾಡಿ ಕಷ್ಟವನ್ನು ಅಂದರೆ ಸಕ್ಸಸ್ಸನ್ನು ನೀವು ಪಡ್ಕೊಬೇಕಾಗತ್ತೆ. ಏನಕ್ಕೆ ಅಂದರೆ ಶನಿ ಏನಪ್ಪ ಅಂದರೆ ನಿಮಗೆ ಹಾರ್ಡ್ ವರ್ಕನ್ನು ಮಾಡಿಸ್ತಾನೆ, ಪರೀಕ್ಷೆಗಳನ್ನ ಮಾಡ್ತಾನೆ ಜಾಸ್ತಿ ತುಂಬ. ನೀವು ಯಾವ ರೀತಿ ಆ ಪರೀಕ್ಷೆಗಳನ್ನ ಪಾಸ್ ಮಾಡ್ತೀರೋ, ನಿಮಗೆ ಎಕ್ಸಾಮಲ್ಲಿ ಯಾವ ರೀತಿ ನಿಮಗೆ ಮಾರ್ಕ್ಸ್ ಬರುತ್ತೋ ಅದೇ ಥರ ಇರುತ್ತೆ ನಿಮ್ಮ ಲೈಫಲ್ಲಿ. ಯಾವ ರೀತಿ ನೀವು ಆ ಒಂದು ಎಕ್ಸಾಮ್ನ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡೋದೇ ಅಂದರೆ ಅದೇ ತಕ್ಕಂತೆ ಅದಕ್ಕೆ ತಕ್ಕಂತೆ ಏನು ಫಲಗಳು ಸಿಗಬೇಕೋ ಅದು ನಿಮಗೆ ಸಿಗುತ್ತೆ. ಇದೇ ಥರ ಇದರಲ್ಲೂ ಅಷ್ಟೇ, ನಿಮ್ಮ ಜೀವನದಲ್ಲಿ ನೀವೆಷ್ಟು ಕಷ್ಟಪಟ್ಟು ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಜೀವನ ಇರುತ್ತೆ, ಚೆನ್ನಾಗಿರುತ್ತೋ ಇಲ್ವೋ ಅನ್ನೋದು ಅದ್ರ ಮೇಲಿರುತ್ತೆ ಅಂತಲೇ ಹೇಳ್ಬೋದು. ಅದು ಶನಿಯ ಒಂದು ಪವರ್ ಅಂತಲೇ ಹೇಳ್ಬೋದು. ಆದರೆ ಒಂದು ಸತಿ ಶನಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ದ ಅಂದರೆ ನಿಮ್ಮ ಜೀವನ ಪೂರ್ತಿ ಕೊಡ್ತಾನೆ ಇರ್ತಾನೆ. ದುಡ್ಡಾಗಲಿ, ಆಯಸ್ಸಾಗಲಿ ಐಶ್ವರ್ಯ ಆಗಲಿ ಎಲ್ಲವನ್ನೂ ಕೂಡ ಕೊಡುವಂಥ ಒಂದು ಗ್ರಹ ಕೂಡ ಶನಿನೇ. ಸೊ ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಇನ್ನು ಏಯ್ಟೀನ್ತ್ ಲೆಟರಲ್ಲಿ ಒನ್ ಪ್ಲಸ್ ಏಯ್ಟ್ ಅಂತ ಮಾಡಿದಾಗ ನೈನ್ ಬರುತ್ತೆ. ನೈನ್ ಅಂದರೆ ಅದು ಮಂಗಳನ ಒಂದು ನಂಬರ್ ಆಗಿರುತ್ತೆ. ಮಂಗಳ ಒಂದು ಮಂಗಳನ ಒಂದು ಪ್ರಭಾವ ಕೂಡ ನಿಮ್ಮ ಮೇಲಿರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ತುಂಬ ಒಂದು ಕ್ವಿಕ್ ಆದಂಥ ಒಂದು ನಂಬರ್ ಇದು. ತುಂಬ ಬೇಗ ಸೂರ್ಯನ ಸುತ್ತ ಸುತ್ತುವಂಥ ಒಂದು ಗ್ರಹ ಆಗಿರುತ್ತೆ. ಸೊ ಇದಕ್ಕೆ ಈ ಇದ್ರ ಕಾರಣದಿಂದಾಗಿ ನೀವು ಸ್ವಲ್ಪ ಕ್ವಿಕ್ ಆಗಿರ್ತೀರ ಎಲ್ಲ ವಿಷಯದಲ್ಲೂ. ತುಂಬ ಒಂದು ಏನಂತಾರೆ ಚೂಟಿ ಅಂತಾರಲ್ಲ, ಆ ಥರ ನೀವು ಇರ್ತೀರ. ಇದು ನಿಮಗೆ ಒಳ್ಳೆಯ ಕ್ವಾಲಿಟಿ ಕೂಡ ಹೌದು. ಸೊ ಇದು ಕೂಡ ಒಂದಿರುತ್ತೆ ನಿಮ್ಮ ಜೀವನದಲ್ಲಿ. ಇನ್ನು ಲೆಟರ್ ವೈಸ್ ಅಂತ ಬಂದಾಗ ಕೆಲೇಡಿಯನ್ ಕ್ಯಾಲೆಂಡರ್ ಅಂತ ಬರುತ್ತೆ ಒಂದು ಇಂಗ್ಲೀಷ್ನಲ್ಲಿ. ಇದರ ಪ್ರಕಾರ ನಿಮ್ಮ ಅಕ್ಷರ ಬಂದು ಟೂ ನಂಬರ್ ಬರುತ್ತೆ. ಈ ಆರ್ಗೆ ಟೂ ನಂಬರ್ ಬರುತ್ತೆ. ಟೂ ಅಂದರೆ ಚಂದ್ರ. ಸೊ ಚಂದ್ರನ ಪ್ರಭಾವ ಪ್ರಭಾವ ಕೂಡ ಇರೋದ್ರಿಂದ ಸ್ವಲ್ಪ ಎಮೋಷ್ನಲ್ ಕೂಡ ತುಂಬ ಆಗಿ ಆಗಿರ್ತೀರ ನೀವು. ಒಂದು ಅಂದರೆ ರಿಲೇಷನ್ಶಿಪ್ ವೈಸ್ ಅಂತ ಬಂದಾಗ ನಿಮಗೆ ಕೆಲಸದ ವಿಷಯದಲ್ಲಾದರೂ ಆಗಿರಲಿ, ನೀವು ಸ್ವಲ್ಪ ಎಮೋಷನ್ಸ್ನ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀರಾ. ಹಾಗೆ ಒಂದು ಮದರ್ಲಿ ನೇಚರ್ ಕೂಡ ಕೂಡ ಇರುತ್ತೆ. ಅಂದರೆ ನೀವು ಪಾರ್ಟ್ನರ್ ಜೊತೆ ಆಗಲಿ, ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ಗಾಗಲಿ ತುಂಬ ಕೇರಿಂಗ್ ಆಗಿ ನೀವು ಇರ್ತೀರಾ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ತುಂಬ ತೀರಾ ಎಮೋಷ್ನಲ್ ಆಗೋದು ಸ್ವಲ್ಪ ಕೆಟ್ಟದೆ ಅದಂತೂ ಹೇಳ್ಬೋದು. ಬಟ್ ಕೇರಿಂಗ್ ನೇಚರೆಲ್ಲ ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ವಿಶೇಷವಾಗಿ ಈ ಒಂದು ವ್ಯಕ್ತಿಗಳಲ್ಲಿ ಇನ್ನೊಂದು ಒಳ್ಳೆ ಕ್ವಾಲಿಟಿ ಏನಪ್ಪ ಅಂದರೆ, ಇವರು ತುಂಬ ಬುದ್ಧಿವಂತರಾಗಿರ್ತಾರೆ. ಬುದ್ಧಿವಂತರು ಅನ್ನೋದು ಆಲ್ಮೋಸ್ಟು ತುಂಬ ಜನ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಬುದ್ಧಿವಂತರು ಅಂದರೆ ಇವ್ರು ಯಾವ ತಿ ಯಾವ ಥರ ಬುದ್ಧಿವಂತ ಬುದ್ಧಿವಂತರು ಅಂದರೆ ಯಾವುದಕ್ಕೂ ಒಂದು ಸಿಗಾಕೊಳ್ಳೋದಿಲ್ಲ. ಅಂದರೆ ಏನೋ ಒಂದು ಪ್ರಾಬ್ಲಮ್ಗಳಾಗ್ತಿದೆ, ಏನೋ ಒಂದು ಏನಂತಾರೆ ಯಾವುದೊಂದು ಕೆಟ್ಟ ದಾರಿಗೆ ಹೋಗೋದಾಗಲಿ, ಇಂಥ ವಿಷಯಗಳಲ್ಲಿ ತುಂಬ ಯೋಚನೆ ಮಾಡಿ ತುಂಬ ಸೂಕ್ಷ್ಮವಾಗಿ ಗಮನಿಸಿ ಅದರಿಂದ ನನಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋದೆಲ್ಲ ನೋಡಿಕೊಂಡು ನೀವು ಇವರು ಆ ಒಂದು ಸ್ಟೆಪ್ಪನ್ನು ತೊಗೊತಾರೆ. ನೀವು ನೋಡ್ಬೋದು ಆರ್ ಯಾವ ರೀತಿ ಇದೆ ಅಂತ. ಪಿ ಥರನೇ ಬರುತ್ತೆ ಆಲ್ಮೋಸ್ಟು. ಪಿ ಜೊತೆಗೆ ಒಂದು ರೈಟಲ್ಲಿ ಸ್ಟೆಪ್ ಬರುತ್ತೆ. ಇದು ಇಂಡಿಕೇಟ್ ಮಾಡೋದೇ ರೈಟ್ ಸ್ಟೆಪ್ ಅಂತ. ಇವರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಒಂದು ಸ್ಟೆಪ್ಪು ತೊಗೊತಾರೆ ಅಂದರೆ ಅದು ಆಲ್ಮೋಸ್ಟ್ ಕರೆಕ್ಟಾಗಿರುತ್ತೆ ಅಂತಲೇ ಅರ್ಥ. ಸೊ ಅದೊಂದು ತುಂಬ ಒಂದು ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಬ್ರಿಗೆ ಯಾರಾದರೂ ಇವ್ರ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರು ಕೂಡ ಹೋಗಿ ಇವ್ರನ್ನ ಸಲಹೆಗಳನ್ನ ಕೇಳ್ಬೋದು, ಅಥವಾ ಯಾವ ದಾರಿಲಿ ಹೋಗ್ಬೋ ಹೋಗಬೇಕು ಅನ್ನೋದನ್ನ ಇವರು ಇವ್ರ ಇವ್ರ ಹತ್ರ ಕೇಳ್ಬೋದು. Almost ninety percent of the time ಇವರು ಒಳ್ಳೆ ದಾರಿಯನ್ನು ಇವರು ತೋರಿಸ್ತಾರೆ. ಇನ್ನು ಈ ಒಂದು ವ್ಯಕ್ತಿಗಳಿಗೆ ರೆಸ್ಪೆಕ್ಟ್ ಬೇರೆಯವರಿಂದ ಪಡ್ಕೊಬೇಕು ಅನ್ನೋದು ತುಂಬ ಒಂದು ಜಾಸ್ತಿ ಇರುತ್ತೆ. ಆ ಒಂದು ರೆಸ್ಪೆಕ್ಟನ್ನು ಪಡ್ಕೊಬೇಕು, ರೆಸ್ಪೆಕ್ಟ್ ನನಗೆಲ್ಲರೂ ಕೊಡಬೇಕು ಅನ್ನೋದೊಂದು ಮೈಂಡಲ್ಲಿ ತುಂಬ ಇರುತ್ತೆ. ಬೇರೆಯವ್ರು ಇವ್ರಿಗೆ ರೆಸ್ಪೆಕ್ಟ್ ಕೊಡ್ತಿದ್ರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಸೊ ಅದಕ್ಕೆ ಇವರು ಏನು ಬೇಕಾದ್ರೂ ಮಾಡ್ತಾರೆ. ಒಂದು ರೆಸ್ಪೆಕ್ಟಬಲ್ ಪೊಸಿಷನ್ಗೆ ಇವರು ಇವರು ಹೋಗಬೇಕು ಅಂದರೆ ತುಂಬ ಕಷ್ಟಗಳನ್ನ ಪಡ್ತಾರೆ, ತುಂಬ ವಿಷಯಗಳನ್ನ ಅವ್ರು ತಿಳ್ಕೊತಾರೆ, ತುಂಬ ಎಕ್ಸ್ಪೀರಿಯನ್ಸ್ಗಳನ್ನ ಮಾಡ್ತಾರೆ. ಇವೆಲ್ಲವನ್ನು ಮಾಡಿ ಕೂಡ ಅವರು ಆ ಒಂದು ರೆಸ್ಪೆಕ್ಟನ್ನ ಏನು ಬೇಕು ಅಂತ ಇವ್ರಿಗೆ ಇರುತ್ತೋ ಅದನ್ನು ಇವರು ಗಳಿಸ್ಕೊತಾರೆ ಅಂತಲೇ ಹೇಳ್ಬೋದು ಇವರ ಒಂದು ಜೀವನದಲ್ಲಿ. ಸೊ ಅದು ಕೂಡ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಇನ್ನು ನಾನು ಮುಂಚೆನೇ ಹೇಳ್ದಾಗೆ ಶನಿಯ ಒಂದು ಪ್ರಭಾವ ಈ ಒಂದು ಲೆಟರಲ್ಲಿ ಇರೋದ್ರಿಂದ ಇವರ ಜೀವನದಲ್ಲಿ ಸಾಕಷ್ಟು ಪರೀಕ್ಷೆಗಳನ್ನ ಇವರು ಎದುರಿಸ್ಬೇಕಾಗತ್ತೆ. ಬಟ್ ಇವ್ರಿಗೇನಪ್ಪ ಅಂದರೆ ಇವರ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಈ ಒಂದು ವ್ಯಕ್ತಿಗಳ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಎಷ್ಟೇ ಅವ್ರಿಗೆ ಕಷ್ಟ ಬಂದರೂ ಕೂಡ ಇವರು ಹೆದರೋದಿಲ್ಲ. ನಾನು ಅದನ್ನು ದಾಟ್ತೀನಿ, ನಾನು ಅದನ್ನು ಮಾಡ್ತೀನಿ, ನಾನು ಅದನ್ನು ಎದುರಿಸ್ತೀನಿ ಅನ್ನೋ ಒಂದು ಧೈರ್ಯ ಹಾಗೆ ಒಂದು ಕಾನ್ಫಿಡೆಂಟ್ ಏನು ಅಂತ ಏನು ಹೇಳ್ತಾರಲ್ಲ, ಅದು ಇವ್ರಿಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಈ ಕಾರಣದಿಂದಾಗಿ ಇವ್ರಿಗೆ ಕಷ್ಟಗಳಂತ ಬಂದರೂ ಕೂಡ ಇವ್ರಿಗೆ ಅದು ಕಷ್ಟಗಳಂತ ಅನ್ಸೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅದೇ ಇವರ ಒಂದು ಬಿಗ್ಗೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಇವ್ರಿಗೆ ಜೀವನದಲ್ಲಿ ಹೆಲ್ಪ್ ಮಾಡುವಂಥ ಒಂದು ಒಳ್ಳೆಯ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದರಿಂದ ಕೂಡ ಅವರು ಸಾಕಷ್ಟು ಕಮ್ಮಿ ಒಂದು ವಯಸ್ಸಿನಲ್ಲೇ ತುಂಬ ಮುಂದೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಒಳ್ಳೆ ಕ್ವಾಲಿಟಿ ಇವ್ರದ್ದು ಅಂತ ಹೇಳ್ಬೋದು. ಇನ್ನೊಂದು ಒಳ್ಳೆ ಕ್ವಾಲಿಟಿ ಏನಪ್ಪ ಅಂದರೆ, ಇವರ ಒಂದು ಲೈಫಲ್ಲಿ ಇವರು ತುಂಬ ಜನರಿಗೆ ಸಹಾಯ ಮಾಡ್ತಾರೆ. ಅಂದರೆ ಇವರ ಫ್ರೆಂಡ್ಸ್ಗಾಗಿರಲಿ ಅಥವಾ ಯಾರಾದರೂ ಒಬ್ಬರು ಸಹಾಯ ಬೇಕು ಅಂತ ಕೇಳ್ಕೊಂಬಂದವ್ರಿಗೆ ಇವರು ಹೆಲ್ಪ್ ಮಾಡ್ತಾರೆ. ಬಟ್ ಇವ್ರಿಗೆ ಏನಪ್ಪ ಅಂದರೆ ಬೇರೆಯವ್ರು ಏನಪ್ಪ ಅಂದರೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಕೂಡ ಇಟ್ಕೊತಾರೆ. ಅವರಿಂದ ಕೂಡ ಏನಾದರೂ ನನಗೆ ಸಿಗಬೇಕು, ಅವರಿಂದ ಏನಾದರೂ ನನಗೆ ಹೆಲ್ಪ್ ಆಗಬೇಕು ಮುಂದೆ ಅಂತ. ಇವ್ರಿಗೆ ಆ ಥರ ಏನೂ ಇರೋದಿಲ್ಲ. ಎಷ್ಟೇ ಹೆಲ್ಪ್ ಮಾಡಿದ್ರು ಕೂಡ ಅವರಿಂದ ಏನೂ ಇವರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ರಿಟರ್ನಲ್ಲಿ ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅಷ್ಟು ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಅವ್ರಿಗೆ ಇರುತ್ತೆ ಅಂತ ಹೇಳ್ಬೋದು.
ಇನ್ನು ಇಲ್ಲಿವರೆಗೂ ಒಳ್ಳೆ ವಿಷಯಗಳೇನೇನೋ ಅದನ್ನೆಲ್ಲ ಹೇಳಿದ್ದೀನಿ. ಇನ್ನು ಇವರು ಇಂಪ್ರೂವ್ ಮಾಡ್ಕೊಬೇಕಾಗಿರುವಂಥ ಒಂದು ವಿಷಯಗಳು ಅಥವಾ ಇವರಲ್ಲಿ ಇರುವಂಥ ಒಂದು ನೆಗೆಟಿವ್ ಟ್ರೇಟ್ಸು ಏನೇನು ಅಂತ ಹೇಳ್ತೀನಿ. ಇದರಲ್ಲಿ ಮೊದಲನೇ ಒಂದು ವಿಷಯ ಏನಪ್ಪ ಅಂದರೆ, ಇವರು ತುಂಬ ಎಮೋಷ್ನಲ್ಲು. ನಾನು ಮುಂಚೆನೇ ಹೇಳಿದಾಗೆ ನಿಮ್ಮದು ನಂಬರು ಅಂದರೆ ನಿಮ್ಮ ಒಂದು ಆರ್ ಲೆಟರ್ ಏನಿದೆ, ಇದು ಚಂದ್ರನ ಚಂದ್ರ ಕೂಡ ನಿಮಗೆ ಚಂದ್ರನ ಒಂದು ಪ್ರಭಾವ ಕೂಡ ಹೆಚ್ಚಾಗಿರುತ್ತೆ. ಈ ಒಂದು ಕಾರಣದಿಂದಾಗಿ ನೀವು ತುಂಬ ಎಮೋಷ್ನಲ್ ಆಗಿಬಿಡ್ತೀರ. ಕೆಲವೊಂದು ಸತಿ ಯಾರೋ ನಿಮಗೇನೋ ಒಂದು ಹರ್ಟ್ ಮಾಡಿದ್ರು, ಯಾರೋ ಏನೋ ಯಾರಿಂದನೋ ಏನೋ ತಪ್ಪಾಯಿತು ನಿಮ್ಮ ನಿಮ್ಮ ವಿಷಯದಲ್ಲಿ, ಇಂಥ ವಿಷಯಗಳಲ್ಲಿ ನೀವು ತುಂಬ ಎಮೋಷ್ನಲ್ ಆಗ್ತೀರಾ. ಇದರಿಂದ ನೀವು ತುಂಬ ಡಿಪ್ರೆಷನ್ಗೆ ಹೋಗುವಂಥ ಒಂದು ಲೆವೆಲಲ್ಲೂ ಕೂಡ ನೀವು ಒಂದೊಂದು ಟೈಮಲ್ಲಿ ಆ ಥರ ಲೆವೆಲ್ಲು ನೀವು ನೀವು ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ ನಿಮ್ಮ ಜೀವನದಲ್ಲಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ತುಂಬ ಪ್ರಾಬ್ಲಮ್ಗಳಾಗುತ್ತೆ ನಿಮಗೆ, ಮೆಂಟಲಿ ಆಗಿರಲಿ ಫಿಸಿಕಲಿ ಆಗಿರಲಿ ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ. ಇದರಿಂದ ನೀವು ಸ್ವಲ್ಪ ಎಮೋಷ್ನಲ್ ಎಮೋಷ್ನಲಿ ನೀವು ತುಂಬ ಇನ್ನೊಬ್ಬರಿಗೆ ಅಟ್ಯಾಚ್ ಆಗೋದನ್ನ ನೀವು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗತ್ತೆ. ಯಾರಿಗೂ ಕೂಡ ಯಾರಾದರೂ ಯಾರಾದರೂ ಸರಿ ತುಂಬಾ ಅತಿಯಾಗಿ ಎಮೋಷ್ನಲಿ ನೀವು ಅಟ್ಯಾಚ್ ಆಗೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಸಾಕಷ್ಟು ತೊಂದರೆ ಆಗುತ್ತೆ. ನಾನು ಮುಂಚೆನೇ ಹೇಳ್ತಿದ್ದೀನಿ, ಇದೊಂದು ವಾರ್ನಿಂಗ್ ಅಂತಾದರೂ ಅಂದ್ಕೊಳ್ಳಿ. ಯಾರಿಗೂ ಕೂಡ ತುಂಬ ಎಮೋಷ್ನಲ್ ಆಗಿ ಅಟ್ಯಾಚ್ ಆಗೋಕ್ಕೆ ಹೋಗಬೇಡಿ, ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸ್ಪೆಷಲಿ ನೀವು ಎಮೋಷನ್ಸ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ನೀವು ಮೆಡಿಟೇಷನನ್ನು ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾವಾಗ ಫ್ರೀ ಆಗುತ್ತೋ ಅವಾಗೆಲ್ಲ ನೀವು ಸ್ವಲ್ಪ ಧ್ಯಾನವನ್ನು ಮಾಡಬೇಕು, ಮೆಡಿಟೇಷನನ್ನು ಮಾಡೋದು ಅಥವಾ ಯೋಗಗಳನ್ನ ಮಾಡೋದು, ಇದೆಲ್ಲ ನಿಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮಗೆ ಇಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ. ಸೊ ಇದನ್ನೆಲ್ಲ ಮಾಡಿದ್ರೆ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಂದು ನೆಗೆಟಿವ್ ಟ್ರೇಟ್ ಏನಪ್ಪ ಅಂದರೆ, ನೀವು ಸ್ವಲ್ಪ ಸ್ಟಬನ್ ಆಗಿರ್ತೀರ. ಸ್ಟಬನ್ ಅಂದರೆ ಏನಪ್ಪ ಅಂದರೆ ಯಾರ ಮಾತು ಕೇಳೋದಿಲ್ಲ. ನೀವೊಂದಕ್ಕೆ ಸ್ಟಿಕ್ ಆದರೆ ಅದಕ್ಕೆ ಸ್ಟಿಕ್ ಆಗಿಬಿಡ್ತೀರ. ಇದು ಕೆಲವೊಂದು ಸತಿ ನಿಮಗೆ ಅಡ್ವಾಂಟೇಜ್ ಆದರೂ ಆಗ್ಬೋದು, ಕೆಲವೊಂದು ಸತಿ ನಿಮಗೆ ಇದು ನಿಮಗೆ ಶಾಪವಾದ ಥರನೂ ಆಗ್ಬೋದು. ಯಾಕಂದರೆ ಇನ್ನೊಬ್ಬರ ಒಂದು ಫೀಡ್ಬ್ಯಾಕ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಬ್ಬರು ನಮ್ಮ ಬಗ್ಗೆ ಏನು ಯೋಚ ಏನು ಯೋಚನೆ ಮಾಡ್ತಿದ್ದಾರೆ, ಅಥವಾ ನಾವು ಏನೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಇನ್ನೊಬ್ಬರು ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಅಥವಾ ಆ ಒಂದು ಕೆಲಸದ ಬಗ್ಗೆ ಇನ್ನೊಬ್ರು ಏನು ಹೇಳ್ತಾರೆ, ಆ ಒಂದು ಒಪಿನಿಯನ್ಸ್ ಇರುತ್ತಲ್ಲ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನೀವು ಅದನ್ನು ಒಪಿನಿಯನ್ಸ್ನ ನೀವು ಕೇಳೋಕ್ಕೆ ರೆಡಿ ಇರೋದಿಲ್ಲ ತುಂಬ ಸತಿ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಪ್ರಾಬ್ಲಮ್ಗಳಾಗ್ಬೋದು. ಯಾಕಂದರೆ ನಮಗೆ ಒಪಿನಿಯನ್ಸು ಬೇರೆಯವರಿಂದ ಸಿಕ್ಕಿದಾಗ ನಾವು ಸ್ವಲ್ಪ ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆ ಒಂದು ಒಪಿನಿಯನ್ಸೇ ನಮ್ಮ ಲೈಫಲ್ಲಿ ಇಲ್ಲ ಅಂದರೆ, ಆ ಒಪಿನಿಯನ್ಸ್ನ ಕೇಳೋಕ್ಕೆ ನಾವು ರೆಡಿ ಇಲ್ಲ ಅಂದರೆ, ಆ ಒಂದು ಇಂಪ್ರೂವ್ಮೆಂಟ್ ಅನ್ನೋದು ನಮಗೆ ಮಾಡೋಕ್ಕೆ ನಮ್ಮ ಜೀವನದಲ್ಲಿ ನಾವು ಇಂಪ್ರೂವ್ ಇಂಪ್ರೂವ್ ಆಗೋಕ್ಕೆ ಅಥವಾ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೆ ನಮಗೆ ಆಗೋದಿಲ್ಲ. ಸೊ ಆದಷ್ಟು ನೀವು ಇದನ್ನು ಕೂಡ ನೀವು ಬದಲಾಯಿಸ್ಕೊಬೇಕಾಗತ್ತೆ. ಬೇರೆಯವರು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಳಿ, ಸ್ವಲ್ಪ ಕೇಳಿಸ್ಕೊಂಡು ಎಲ್ಲ ಮಾಡಿ ಅಂತ ಯಾರು ಹೇಳಲ್ಲ. ಬಟ್ ನಿಮಗೆ ಯಾವುದು ಅವರು ಹೇಳಿದಂಥ ಒಂದು ವಿಷಯಗಳಲ್ಲಿ ಯಾವ್ದು ನಿಮಗೆ ಮಾಡಬೇಕು ಅಂತ ಅನಿಸುತ್ತೋ ಅಥವಾ ಯಾವುದು ಮಾಡಿದ್ರೆ ನಂಗೆ ಒಳ್ಳೆಯದಾಗತ್ತೆ ಅಂತ ಅನಿಸುತ್ತೋ ಅದನ್ನು ನೀವು ಮಾಡಲೇಬೇಕಾಗತ್ತೆ. ಆಗ ಮಾತ್ರ ನೀವು ಚೇಂಜಸ್ಗಳು ನಿಮ್ಮ ಜೀವನದಲ್ಲಿ ಕಾಣೋಕ್ಕೆ ಸಾಧ್ಯ.
ಇನ್ನು ನಾನು ಮುಂಚೆನೇ ಹೇಳಿದಾಗೆ ನೀವು ಎಮೋಷ್ನಲ್ ತುಂಬ ಇರ್ತೀರ ಅಂತ ಹೇಳಿದ್ದೆ. ಈ ಒಂದು ವಿಷಯದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಾದರೂ ಆಗಿರಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಸರ್ಕಲ್ಲಾದರೂ ಆಗಿರಲಿ, ನಿಮ್ಮದೇನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಏನಾದರೂ ಯಾರಿಂದಾದರೂ ಹರ್ಟ್ ಆದರೆ ನೀವು ತುಂಬ ರೂಡ್ ಆಗಿಬಿಡ್ತೀರ. ಅಂದರೆ ತುಂಬ ಬೈಯೋದಾಗಲಿ ಅಥವಾ ತುಂಬ ಕೋಪ ಮಾಡ್ಕೊಳ್ಳೋದಾಗಲಿ ಇದೆಲ್ಲ ಇನ್ನೊಬ್ಬರಿಗೆ ತುಂಬ ರೂಡ್ ಅಂತ ಅನಿಸುತ್ತೆ ನಿಮ್ಮ ಒಂದು ಬಿಹೇವಿಯರು. ಇದನ್ನು ಕೂಡ ನೀವು ಆದಷ್ಟು ಕಮ್ಮಿ ಕಡಿಮೆ ಮಾಡ್ಕೊಬೇಕಾಗತ್ತೆ. ಇದರಿಂದ ನೀವು ಸಾಕಷ್ಟು ಜನಗಳನ್ನ ನಿಮ್ಮ ಜೀವನದಲ್ಲಿ ಕಳ್ಕೊಳ್ಳೋಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಈ ಒಂದು ಕಾರಣದಿಂದಾಗಿ ನೀವು ಆದಷ್ಟು ಶಾಂತಿಯಿಂದ ಸಹನೆಯಿಂದ ನೀವು ಏನಂತಾರೆ ನಡ್ಕೊಬೇಕಾಗತ್ತೆ ಇನ್ನೊಬ್ರ ಹತ್ರ. ಆಗ ನಿಮಗೆ ಸ್ವಲ್ಪ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಅಂದರೆ ನೀವು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ಆದಷ್ಟು ತುಂಬ ಕೂಲಾಗಿ ಇರೋಕ್ಕೆ ಸ್ಟಾರ್ಟ್ ಮಾಡಿ. ಯಾವುದೇ ಒಂದು ವಿಷಯಗಳು ಬಂದರೂ ಕೂಡ ಅದನ್ನು ಸ್ವಲ್ಪ ನಾರ್ಮಲಾಗಿ ಕೂಲಾಗಿ ತೊಗೊಳಕ್ಕೆ ಟ್ರೈ ಮಾಡಿ. ಆಗ ಮಾತ್ರ ನಿಮಗೆ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಜೀವನ ಅಂತ ಹೇಳ್ಬೋದು. ಸೊ ಆರ್ ಬಗ್ಗೆ ಆದಷ್ಟು ಎಲ್ಲನೂ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾವ ಒಂದು ವಿಷಯಗಳು ನಾನು ಹೇಳಿದ್ದು ಮ್ಯಾಚ್ ಆಯಿತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಬೇರೆ ನಮ್ಮ ಬೇರೆ ಲೆಟರ್ಗಳು ಯಾವುದು ಮಾಡಬೇಕು ಫಸ್ಟು ಅಂತ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ನಿಮ್ ನಮಗೆ ತಿಳಿಸೋಣ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಬೇರೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದರೂ ಆರ್ ಆರ್ ಲೆಟರ್ ಅವರಿದ್ದರೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.